ಹಾಯ್, Kalpas Channelಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು ಮುರುಕ್ಕು ಮಾಡ್ತಾಯಿದ್ದೀನಿ. ಮುರುಕ್ಕು ತುಂಬಾ ಟೇಸ್ಟಿಯಾಗಿರುತ್ತೆ. ಚಕ್ಲಿ ಬದಲು ಇದನ್ನು ಮಾಡ್ಕೋಬೋದು. ಚಕ್ಲಿ ಕೋಡ್ಬಳೆ ಎಲ್ಲ ಮಾಡ್ತೀವಲ್ವ, ಅದೇ ಥರ ಇದು ತುಂಬ ಟೇಸ್ಟಿಯಾಗಿರುತ್ತೆ, ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಯಾವ ರೀತಿ ಅಂತ ನೋಡ್ಕೊಳ್ಳೋಣ. 1 ಕಪ್ಪು ಉದ್ದಿನಬೇಳೆ ತೊಗೊಂಡಿದ್ದೀನಿ ನೋಡಿ. ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು 4ರಿಂದ 5 ಸಲ ತೊಳ್ಕೊಬೇಕು. ಉದ್ದಿನಬೇಳೆ ಎಲ್ಲ ಸ್ವಲ್ಪ ಪೌಡ್ರ್ ಥರ ಇರುತ್ತೆ ಅಲ್ವಾ, ಆದ್ದರಿಂದ ಇದನ್ನು ನಾನು ಕ್ಲೀನಾಗಿ ತೊಳ್ಕೊಂಡಿದ್ದೀನಿ. ಇದಕ್ಕೆ 1 ಕಪ್ ಉದ್ದಿನಬೇಳೆಗೆ 2 ಕಪ್ಪು ನೀರನ್ನು ಹಾಕಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ನಾನು ವೆಯ್ಟ್ ಹಾಕಿ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. 3ರಿಂದ 4 ವಿಸಲ್ ಆಗಬೇಕು. ನೋಡಿ, 3 ವಿಸಲ್ ಆಗಿ ಪೂರ್ತಿ ಬೆಂದು ತಣ್ಣಗಾದಮೇಲೆ ನಾನು ಇದನ್ನು ಓಪನ್ ಮಾಡ್ತಾ ಇರೋದು. ತಣ್ಣಗಾದಮೇಲೆ ಓಪನ್ ಮಾಡಿ ಇದನ್ನು ಸ್ವಲ್ಪ ಈ ರೀತಿಯಾಗಿ ನೋಡಿ ಎಲ್ಲ ಮ್ಯಾಶ್ ಮಾಡ್ಕೋಬೇಕು ಸೌಟ್ ಸಹಾಯದಿಂದ. ಆಮೇಲೆ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ತಣ್ಣಗಾದಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ, ಬಿಸಿ ಇದ್ದಾಗಲೇ ಹಾಕ್ಕೋಬಾರ್ದು. ಪೂರ್ತಿಯಾಗಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ನುಣ್ಣಗೆ ರುಬ್ಬಬೇಕು. ರುಬ್ಬುವಾಗ ಏನಾದರೂ ನೀರು ಬೇಕು ಅಂದರೆ ಸ್ವಲ್ಪ ಹಾಕ್ಕೋಬೋದು, ಜಾಸ್ತಿ ಹಾಕ್ಕೋಬಾರ್ದು. ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ರುಬ್ಬುವಷ್ಟು ನೀರು ಹಾಕ್ಕೋಬೇಕು. ಇದು ಪೂರ್ತಿ ನುಣ್ಣಗಿದೆ. ಇವಾಗ 2.5 ಕಪ್ಪಿನಷ್ಟು ಅಕ್ಕಿ ಹಿಟ್ಟನ್ನು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ, ಒಂದು ಪಾತ್ರೆಗೆ. ಅರ್ಧ ಸ್ಪೂನು ಅಜ್ವಾಯಿನ ಈ ರೀತಿ ಕೈಯಲ್ಲಿ ಈ ರೀತಿ ಮಾಡಿ ಹಾಕೋದ್ರಿಂದ ಸ್ಮೆಲ್ ಚೆನ್ನಾಗಿರುತ್ತೆ. 1 ಟೀ ಸ್ಪೂನಷ್ಟು ಪೆಪ್ಪರ್ ಪೌಡ್ರು, ಮೆಣಸಿನ ಪುಡಿ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, 1/4 ಕಪ್ಪಿನಷ್ಟು ಕಾಯ್ದ ಎಣ್ಣೆ, ಇದು ಬಿಸಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಬಿಸಿ ಇರುತ್ತೆ ಎಣ್ಣೆ, ಸ್ವಲ್ಪ ನಿಧಾನವಾಗಿ ಈ ರೀತಿ ಕಲಿಸ್ಕೋಬೇಕಾಗತ್ತೆ. ಈಗ ನೋಡಿ, ಈ ರೀತಿ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ತಗೊಂಡಾಗ ಉಂಡೆ ಬರಬೇಕು ಈ ರೀತಿ, ಆವಾಗ ಕರೆಕ್ಟ್ ಹದ ಅಂತ ಅರ್ಥ. ರುಬ್ಬಿದಂತಹ ಉದ್ದಿನ ಬೇಳೆ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಅಕ್ಕಿ ಹಿಟ್ಟಿನ ಮಿಶ್ರಣಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಕಲಿಸ್ಕೋಬೇಕು, ನೀರು ಹಾಕ್ಕೋಬಾರ್ದು. ಹಾಗೆ ಈ ರೀತಿಯಾಗಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಕೊನೆಯಲ್ಲಿ ಮಾತ್ರ ಬೇಕಿದ್ದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಸ್ಮೂತಾಗಿ ಕಲಿಸ್ಕೋಬೇಕು. ನೀರು ಬೇಕಿದ್ದರೆ ಒಂದು 5ರಿಂದ 6 ಟೇಬಲ್ ಸ್ಪೂನ್ ನೀವು ಹಾಕ್ಕೋಬೋದು, ಬೇಕಿದ್ದರೆ ಮಾತ್ರ. ಇವಾಗ ನೋಡಿ, ಚಕ್ಲಿ ಹೊರಳಿ ಇಟ್ಕೊಂಡಿದ್ದೀನಿ. 3 ಹೋಲ್ ಇರುವಂಥ ಮುರುಕು ಬಿಲ್ಲೆ ಕೂಡ ಇಟ್ಕೊಂಡಿದ್ದೀನಿ ನೋಡಿ. ಇದನ್ನು ಇವಾಗ ನೋಡಿ ಈ ಥರ ಹಾಕಿಬಿಟ್ಟು ಚಕ್ಲಿ ಒರಳಿಗೆ ಇದನ್ನು ಫಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಸವರ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ಎಲ್ಲ ಕಡೆ ಎಣ್ಣೆ ಸವರ್ಕೋಬೇಕು, ಅಂಟೋದಿಲ್ಲ ಆವಾಗ. ನೋಡಿ, ಹಿಟ್ಟನ್ನು ತೊಗೊಂಡ್ಬಿಟ್ಟು ಸಿಲಿಂಡರ್ ಶೇಪ್ ಮಾಡ್ಕೋಬೇಕು ಈ ರೀತಿಯಾಗಿ. ಚಕ್ಲಿ ಹೊರಳಿಗೆ ಹಾಕೋದಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಈ ರೀತಿ ಮಾಡ್ತಾ ಇರೋದು ನೋಡಿ. ಆ ಥರ ಹಾಕಿಬಿಟ್ಟು ಅರ್ಧ ಆಯಿತು ಅಷ್ಟೇ, ಮತ್ತೆ ಇನ್ನೂ ಸ್ವಲ್ಪ ಆ ರೀತಿ ಮಾಡಿಕೊಂಡು ಮತ್ತೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಪೂರ್ತಿಯಾಗಿ ಈ ರೀತಿ ತುಂಬ್ಕೋಬೇಕು.
ಆಮೇಲೆ ಇದನ್ನು ಮುಚ್ಚಳನ ಕ್ಲೀನಾಗಿ ಟೈಟ್ ಮಾಡಿ ಫಿಕ್ಸ್ ಮಾಡ್ಕೋಬೇಕು. ಟೈಟಾಗಿ ಹಾಕ್ಕೋಬೇಕು ಈ ಥರ. ಟಿಶ್ಯೂ ಪೇಪರ್ಗೆ ಎಣ್ಣೆ ಸವರ್ಕೊಂಡಿದ್ದೀನಿ. ಅದ್ರ ಮೇಲೆ ನೋಡಿ ಈ ರೀತಿ ಬಿಡಬೇಕು. ನೋಡಿ ಈ ಥರ ಮೂರು ಮೂರು ರೌಂಡು ನಾನು ಸುತ್ತಿಸ್ತಾ ಇದ್ದೀನಿ. ಬೇಕಿದ್ದರೆ ನೀವು ಇನ್ನೂ ಎರಡೆರಡು ರೌಂಡ್ ಬೇಕಿದ್ದರೆ ಅದ್ರ ಮೇಲೆ ನೀವು ಈ ರೀತಿ ಸುತ್ಕೋಬೋದು. ತುಂಬ ಈಸಿಯಾಗಿ ಈ ರೀತಿ ಮಾಡ್ಕೋಬೋದು. ಸ್ಮೂತಾಗಿ ಹಿಟ್ಟು ಕಲಿಸ್ಕೊಂಡಿದ್ದೀವಲ್ವ, ಆದ್ದರಿಂದ ನೋಡಿ ಲಾಸ್ಟಲ್ಲಿ ಈ ರೀತಿ ಎಡ್ಜನ್ನ ಅಂಟಿಸ್ಬೇಕು. ಆವಾಗ ಬಿಟ್ಕೊಳ್ಳಲ್ಲ, ಎಣ್ಣೆಯಲ್ಲಿ ಹಾಕ್ತೀವಲ್ವ ಆವಾಗ ಬಿಟ್ಕೊಳ್ಳಲ್ಲ ಆ ರೀತಿ ಅಂಟಿಸೋದ್ರಿಂದ. ಈಗ ಎಣ್ಣೆ ಕಾಯೋದಕ್ಕಿಟ್ಟಿದ್ದೆ ನಾನು, ಲೋ ಫ್ಲೇಮ್ನಲ್ಲೇ ಎಣ್ಣೆನ ಕಾಯೋದಕ್ಕಿಟ್ಟಿದ್ದೆ. ಒಂದು ಸ್ವಲ್ಪ ಉಂಡೆ ತೊಗೊಂಡು ಹಾಕಿದ್ದೀನಿ ನೋಡಿ ಎಣ್ಣೆ ಕಾಯಿದೆ ಅಂತ. ಮೇಲ್ಗಡೆ ಬಂದರೆ ಎಣ್ಣೆ ಕಾಯ್ದಿದೆ ಅಂತ ಅರ್ಥ. ಇವಾಗ ನೋಡಿ ಈ ಥರ ಜಾಲರಿಗೆ ಈ ರೀತಿ ಟಿಶ್ಯೂ ಪೇಪರ್ ಸಹಾಯದಿಂದ ತೊಗೊಂಡು ಎಷ್ಟು ಈಸಿಯಾಗಿ ತೊಗೋಬೋದು ನೋಡಿ. ಈ ಥರ ಮಾಡ್ಕೊಂಡು ಮಾಡಿಕೊಂಡು ಎಣ್ಣೆ ಒಳಗೆ ಬಿಡಬೇಕು. ಈಸಿ ಮೆಥಡ್ ಅದು. 4 ಮುರುಕನ್ನು ಬಿಟ್ಟಿದ್ದೀನಿ ನಾನಿವಾಗ. ಮುರುಕು ಬಿಡುವಾಗ ಲೋ ಫ್ಲೇಮ್ ಇರಲಿ, ಬಿಟ್ಟಾದಮೇಲೆ ನಾನು ಮೀಡಿಯಮ್ ಫ್ಲೇಮ್ ಮಾಡ್ಕೊಂಡಿದ್ದೀನಿ ನೋಡಿ. ಯಾವ ರೀತಿ ಎಣ್ಣೆ ಮೇಲ್ಗಡೆ ಬಂದಿದೆ ನೋಡಿ, ಅದು ನಿಧಾನವಾಗಿ ಕೆಳಗಡೆ ಹೋಗುತ್ತೆ, ಒಂಥರ ಕಡಿಮೆ ಆಗ್ತಾ ಹೋಗುತ್ತೆ, ಆ ಗುಳ್ಳೆ ಎಲ್ಲ ಕಡಿಮೆ ಆಗ್ತಾ ಹೋಗುತ್ತೆ ನೋಡಿ. ಇವಾಗ ಸ್ವಲ್ಪ ಕಡಿಮೆ ಆಗಿದೆ, ತಿರುವಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ ನಾನು. ಅಂಟಿದ್ರೆ ಅಕಸ್ಮಾತು ಈ ರೀತಿಯಾಗಿ ಸಪ್ರೇಟ್ ಮಾಡಿಬಿಟ್ಟು ಎಲ್ಲದನ್ನು ತಿರುವಿ ಹಾಕ್ಕೋಬೇಕು. ಒಂದು ಕಡೆ ಚೆನ್ನಾಗಿ ಬೆಂದಿದೆ, ಎರಡು ಕಡೆ ಕೂಡ ಬೆಂದಿರುತ್ತೆ. ಇನ್ನು ಸ್ವಲ್ಪ ಈ ರೀತಿ ಟರ್ನ್ ಮಾಡಿಬಿಟ್ಟು ಇನ್ನು ಸ್ವಲ್ಪ ನಾವು ಬೇಯಿಸ್ಕೊಂಡ್ಬಿಟ್ರೆ ಸಾಕಾಗತ್ತೆ. ಗೊತ್ತಾಗುತ್ತೆ ಅದು ನಮಗೆ. ಆ ಗುಳ್ಳೆಗಳು ಆದಷ್ಟು ಕಡಿಮೆ ಆಗ್ತಾ ಹೋಗುತ್ತೆ ನೋಡಿ. ಈಗ ನೋಡಿ ಪೂರ್ತಿಯಾಗಿ ಕಡಿಮೆ ಆಯಿತು ನೋಡಿ, ಪರ್ಫೆಕ್ಟಾಗಿ ಆಗಿದೆ. ತೆಗಿತಾ ಇದ್ದೀನಿ ನೋಡಿ. ಎಣ್ಣೆ ಎಲ್ಲ ಈ ರೀತಿ ಇಳಿಸ್ಕೋಬೇಕು. ಮತ್ತೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಲೋ ಫ್ಲೇಮ್ ಮಾಡೇ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಜಾಲರಿ ಮೇಲೇ ಬಿಟ್ಟು ನೀವು ಬೇಕಿದ್ರೆ ಈ ರೀತಿಯೂ ಹಾಕ್ಕೋಬೋದು, ಇಲ್ಲ ಅಂದರೆ ಒಂದು ಪ್ಲೇಟ್ ಮೇಲೆ ಈ ರೀತಿಯಾಗಿ ಬಿಟ್ಬಿಟ್ಟು ಈ ಥರ ಕೈಗೆ ತೊಗೊಂಡು ಈ ಥರನೂ ಹಾಕ್ಬೋದು. ಈಸಿಯಾಗಿ ಬರುತ್ತೆ, ಕಷ್ಟ ಏನಿಲ್ಲ. ಟಿಶ್ಯೂ ಪೇಪರ್ಗೆ ಈ ರೀತಿ ಮಾಡ್ಕೊಂಡು ಕೂಡ ನೀವು ಹಾಕ್ಕೋಬೋದು. ಯಾವ ರೀತಿ ಬೇಕಾದರೂ ನೀವು ಹಾಕ್ಕೋಬೋದು ನೋಡಿ. ಮೀಡಿಯಮ್ ಫ್ಲೇಮ್ ಮಾಡಿಕೊಂಡೆ ಲೋ ಫ್ಲೇಮ್ನಲ್ಲಿ ಬಿಟ್ಬಿಟ್ಟು ಈ ರೀತಿ ಈ ಗುಳ್ಳೆ ಎಲ್ಲ ಕಡಿಮೆ ಆಗಬೇಕು. ಕಡಿಮೆ ಆದಮೇಲೆ ನಾನು ಇದನ್ನು ತಿರುವಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಸ್ವಲ್ಪ ಕಡಿಮೆ ಆದಮೇಲೆ. ಇವಾಗ ಇನ್ನೂ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ, ಇವಾಗ ತೆಗೆದು ಬಿಡ್ತೀನಿ ನೋಡಿ. ಗರಿ ಗರಿಯಾಗಿ ತುಂಬ ಚೆನ್ನಾಗಿರುತ್ತೆ ಇದು. ಈಗ ತೆಗಿತಾ ಇದ್ದೀನಿ ನೋಡಿ, ಕಲರ್ ಬಂದ ಕೂಡಲೇ ತೆಗೆದು ಬಿಡಿ. ಈ ಮುರುಕನ್ನು ಹಬ್ಬಗಳಲ್ಲಿ ಕೂಡ ಮಾಡಬಹುದು. ಗರಿ ಗರಿಯಾಗಿ ತುಂಬ ಚೆನ್ನಾಗಿರುತ್ತೆ ಈ ಮುರುಕು, ತುಂಬ ಟೇಸ್ಟಿಯಾಗಿರುತ್ತೆ.
ಒಂದು ಕೂಡ ಮುರ್ಕೊಳ್ಳೋದಿಲ್ಲ, ಒಂದು ವೇಸ್ಟ್ ಆಗೋಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ತಿನ್ನುವಾಗ ಗರಿ ಗರಿಯಾಗಿ ಸ್ಮೂತಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇವಾಗೊಂದು ಮುರಿದುಬಿಟ್ಟು ತೋರಿಸ್ತೀನಿ ನೋಡಿ. ನೋಡಿ ಎಷ್ಟೊಂದು ಚೆನ್ನಾಗಿದೆ ಅಂತ ಇದರಲ್ಲೇ ಗೊತ್ತಾಗುತ್ತೆ ನೋಡಿ. ನಿಮಗೆಲ್ಲ ಈ murukku recipe ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ.